ರೈತರಿಗೆ ಅಪಮಾನ ಮಾಡಿದ ಜಿಟಿ ಮಾಲ್ ವಿರುದ್ಧ ಕ್ರಮ ಏಳು ದಿನಗಳ ಕಾಲ ಕ್ಲೋಸ್ ಮಾಡಲು ಮುಂದಾದ ಬಿಬಿಎಂಪಿ ಸರ್ಕಾರದ ಸೂಚನೆ ಮೇರೆಗೆ ಬಿಬಿಎಂಪಿ ಅಧಿಕಾರಿಗಳಿಂದ ಜಿಟಿ ಮಾಲ್ ಮೇಲೆ ಕ್ರಮ ಕೆಲವೇ ಹೊತ್ತಲ್ಲಿ ಜಿಟಿ ಮಾಲ್ಗೆ ತೆರಳುತ್ತಿರುವ ವಲಯ ಆಯುಕ್ತರ ತಂಡ ಒಂದು ವಾರಗಳ ಕಾಲ ಲಾಕ್ ಮಾಡಲಿದ್ದಾರೆ ಬಿಬಿಎಂಪಿಯವರು ಬಿಬಿಎಂಪಿ ಮುಖ್ಯ ಆಗ್ತಾ ತುಷಾರ್ ಗಿರಿನಾಥ್ ಸೂಚನೆ ಮೇರೆಗೆ ಲಾಕ್ ಮಾಡಲಾಗ್ತಿದೆ ವೇದಮೂರ್ತಿ ಎನ್ಎಸ್ ಫೋರ್ ನ್ಯೂಸ್ ಬ್ಯೂರೋ ಬೆಂಗಳೂರು ಸಂಜೆ ರೈತ ಪಡಕ್ಕೆ ಪತಾಕಿ ಮತಾಕಿ ಅನ್ನ ಕೊಡುವ ರೈತರನ್ನು ಕರಗಣಿಸಿದ ಚಿಟಿ ಮಾಲಿಗೆ ಮಾಲಿಗೆ ಅಧಿಕಾರ ಈ ದೇಶದ ಎಲ್ಲಿಯ ತನಕ ಹೋರಾಟ ಎಲ್ಲಿಯ ತನಕ ಹೋರಾಟ ದೇಶದಲ್ಲಿ ಈ ದೇಶದಲ್ಲಿ ಒಬ್ಬರ ಮಾಜಿ ಪ್ರಧಾನಿಗಳು ಪಂಚ ಉಟ್ಕೊಂಡು ಈ ದೇಶದ ಆಡಳಿತ ಅಂಥ ಪಂಚಲ್ಲಿ ಬಂದಂಥ ರೈತನ್ನ ಅವಮಾನ ಮಾಡ್ತಿದ್ರೆ ಈ ದೇಶಕ್ಕೆ ಏನು ಬೆಲೆ ಬಂತು ದೇಶದ ಪ್ರಧಾನಿಗಳು ದೇವೇಗೌಡರು ಪಂಚಾಯತ್ ಹೊರಟೋರು ಲೋಕಸಭೆಗೆ ನಮ್ಮ ದೇಶದ ಕೆಂಪು ಕೋಟೆಗೆ ಅಂಥ ಒಂದು ಪಂಚೆಗೆ ನಾವು ಆಗಿದೆ ಗೊತ್ತಿಲ್ಲ ಎ ಸಿ ಪಿ ಹೇಳಿದರು ಎಸ್ ಸಿ ಪಿ ಅವರು ಹೇಳಿದ್ರು ಯಾವ್ಯಾಂಥದ್ದು ಕಾನೂನು ಕಾನೂನು ಸುವ್ಯವಸ್ಥೆಗೆ ವಿರುದ್ಧವಾಗಿ ಬಂದಿಲ್ಲ ಕಾನೂನು ಸುವ್ಯವಸ್ಥೆ ಒಳಗೇನೆ ಮಾಡ್ತೀವಿ ಈ ದೇಶನ ಆಳುದ್ರಲ್ಲ ಮಾಜಿ ಪ್ರಧಾನಿಗಳು ಹನ್ನೊಂದು ತಿಂಗಳು ಪಂಚೆ ಹಾಕೊಂಡೇ ಹೋಗಿದ್ರು ಬ್ಯಾಂಕ್ ಹಾಕೊಂಡು ಹೋಗಿರ್ಲಿಲ್ಲ ಅವತ್ತು ದೇವೇಗೌಡರನ್ನ ಲೋಕಸಭೆಯಿಂದ ತಿಳಿದ್ರ ಈ ಪರಿಸ್ಥಿತಿ ಯಾಕೆ ಬಂತು ಏನಾಗಿದೆ ಈ ಸರ್ಕಾರಕ್ಕೆ ಏನಾಗಿದೆ ಯಾಕೆ ಎಲ್ಲಿ ಎಲ್ಲಿ ವೈಫಲ್ ಆಗ್ತಾ ಇದೆ ಸರ್ಕಾರ ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾಯಿಲ್ಲ ನೂರ ಎಂಬತ್ತೇಳು ಕೋಟಿ ಇವತ್ತು ದಲಿತರು ನಾಯಕರು ದುಡ್ಡನ್ನ ತಿಂದಿದ್ದಾರೆ ಜೊತೆಗೆ ಇಲ್ಲಿ ನಮ್ಮ ರೈತಿಗೆ ನಮ್ಮ ದೇಶದ ರೈತ ರೈತನಿಗೆ ಒಳಗೆ ಬಿಡಲಿಲ್ಲ ಅಂತವ್ರು ಅರ್ಥ ನಮ್ಮ ನಮ್ಮ ಕಂಟ್ರಿಯಲ್ಲಿ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಕೆಂಪೇಗೌಡರು ನಾಡಿನಲ್ಲಿ ಈ ಥರ ಮಾಡಿ ನಾವೇನು ಮಾಡಬೇಕು ಹೇಳಿ ತಪ್ಪಿದ್ರೆ ನಾವು ಓಟ ಮಾಡ್ತಾರೆ ತಪ್ಪಿದ್ರೆ ನೀವು ದಯಮಾಡಿ ನಮಗೆ ನೀವು ಕಿರಿಹೇಳಿ ಕಳ್ತೀವಿ ಓಕೆ ಬನ್ನಿ